ಅದು ಲಕ್ಷ್ಮೀದೇವಿ ಸಾಣೆಕಲ್ಲಿನಲ್ಲಿ ಸ್ವಯಂ ಉದ್ಭವವಾಗಿರುವಂತಹ ಲಕ್ಷ್ಮೀದೇವಿ. ನಿಮ್ ಬಲಗಡೆ ಕಾಣಿಸ್ತಾ ಇರೋದು, ಎದುರುಗಡೆ ಇರೋದು ವೆಂಕಟೇಶ ದೇವರು. ಲಕ್ಷ್ಮೀಕಾಂತಾಚಾರ್ಯರಿಗೆ ಸ್ವಪ್ನದಲ್ಲಿ ಸೂಚನೆ ಕೊಟ್ಟು ಪ್ರತ್ಯಕ್ಷ ಸ್ವಯಂ ಸಾಣೆಕಲ್ಲಲ್ಲಿ ಉದ್ಭವ ಆಗಿರೋದು ಪ್ರತಿಮೆ ಅದು. ಇದು ಹೊಲದಲ್ಲಿ ಸಿಕ್ಕಿರೋದು. ಇಬ್ರು ಒಂದೇ ಕಡೆ ಇರೋದ್ರಿಂದ ವಿಶೇಷ ಸನ್ನಿಧಾನ. ಬರುವ ಭಕ್ತರೆಲ್ಲ ಕೋರಿ ನಾವು ತಿರುಪತಿಯಲ್ಲಿ ವೆಂಕಟೇಶ, ಕೊಲ್ಲಾಪುರದಲ್ಲಿ ಲಕ್ಷ್ಮೀದೇವಿ ಸಿಗ್ತಾಳೆ. ಇಬ್ರು ಇದು ಕೊಲ್ಲಾಪುರ ಲಕ್ಷ್ಮೀದೇವಿ ಈ ತರ ಇದೆ ವಿಗ್ರಹ. ಕೊಲ್ಲಾಪುರ ಪ್ರತಿ ವರ್ಷ ಹೋಗಿ ಬರ್ತಿದ್ರು. ಅವ್ರಿಗೆ ಆಗದೇ ಇದ್ದಾಗ ನೀನಿದ್ದಲ್ಲೇ ನಾ ಬರ್ತೀನಿ ಅಂತ ಸೂಚನೆ ಕೊಟ್ಟು ಬಂದದ್ದು. ಅದಕ್ಕೆ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂತ ಕರಿತೀವಿ ನಾವಿಲ್ಲಿ. ಕಲ್ಲೂರಲ್ಲಿ ಬಂದಿರುವ ಕೊಲ್ಲಾಪುರ ಮಹಾಲಕ್ಷ್ಮಿ. ಅದು ಸಾಣೆಕಲ್ಲಲ್ಲಿ ಬಂದಿದ್ದು, ಗಂಧದ ಸಾಣೆಕಲ್ಲಲ್ಲಿ ಪ್ರತ್ಯಕ್ಷ ಆಗಿತ್ತು. ವೆಂಕಟೇಶ್ವರ ಹೊಲದಲ್ಲಿ ಸಿಕ್ಕಿದ್ದು. ಎರಡು ಒಂದೇ ಕಡೆ ಇದ್ದುದರಿಂದ ವಿಶೇಷ ಸನ್ನಿಧಾನ ಇಲ್ಲಿ. ಬಂದ ಭಕ್ತರಿಗೆ ಏನಾದರೂ ಕೋರಿಕೆಗಳಿದ್ರೆ ಎರಡು ಕಾಯಿಗಳನ್ನ ಇಟ್ಟು ಸಮರ್ಪಣೆ ಮಾಡಿ ಪ್ರಾರ್ಥನೆ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಅವರ ಕೋರಿಕೆಗಳು ಬೇಗ ಈಡೇರ್ತದೆ ಅನ್ನೋದು ಇಲ್ಲಿ ಪದ್ಧತಿ. ಅದು ನಿಮ್ ಕಾಯಿ ಕಟ್ಟಿಸೋ ಪದ್ಧತಿ. ಕಾಯಿ ಕಟ್ಟೋದು ಅಂದ್ರೆ ನಾವು ಸಂಕಲ್ಪ ಮಾಡಿಸೋದು, ಆಮೇಲೆ ನಾವು ಕಟ್ತೀವಿ ಅದನ್ನು.